ಬಹುಭಾಷಾ ನಟ Ashish Vidyarthi Friashion ಉದ್ಯಮಿ Rupali Barua ಅವರೊಂದಿಗೆ ಕೋಲ್ಕತಾ ಕ್ಲಬ್ನಲ್ಲಿ ನಡೆದ ಖಾಸಗಿ ಸಮಾರಂಭದಲ್ಲಿ ಮದುವೆಯಾಗಿದ್ದಾರೆ. ಆಶೀಶ್ ಹಾಗೂ ರೂಪಾಲಿ ತಮ್ಮ ಆಪ್ತ ಸ್ನೇಹಿತರು ಹಾಗೂ ಕುಟುಂಬಸ್ಥರ ಸಮ್ಮುಖದಲ್ಲಿ ರಿಜಿಸ್ಟರ್ ಮದುವೆಯಾಗಿದ್ದಾರೆ. Ashish Vidyarthi ಈ ಹಿಂದೆ ಶಕುಂತಲಾ ಬರುವಾ ಅವರ ಮಗಳು ರಾಜೋಶಿ ಬರುವಾ ಅವರನ್ನ ಮದುವೆಯಾಗಿದ್ರು. ಇಬ್ಬರು ಸರಳವಾಗಿ ಮದುವೆಯಾಗಬೇಕು ಅನ್ನೋ ಬಯಕೆ ಇತ್ತು. ಅದರಂತೆ ಇಂದು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದೇವೆ. ಇಂದು ಬೆಳಗ್ಗೆ ರಿಜಿಸ್ಟರ್ ಮದುವೆಯಾಗಿದ್ದು ಸಂಜೆ ಸಣ್ಣ ಗೆಟ್ ಟುಗೆದರ್ ನಡೆಯುತ್ತೆ ಅಂತ Ashish Vidyarthi ಸ್ಪಷ್ಟನೆ ಕೊಟ್ಟಿದ್ದಾರೆ. ನೀವಿಬ್ರು ಎಲ್ಲಿ ಮೊದಲು ಭೇಟಿಯಾದ್ರಿ ಅಂತ ಕೇಳಿದ್ದಕ್ಕೆ, ಓ ಅದೊಂದು ದೊಡ್ಡ ಕಥೆ ಅಂತ ಹೇಳಿದ್ರು. 11 ಭಾಷೆಗಳಲ್ಲಿ ಸುಮಾರು 300ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ Ashish Vidyarthi ನಟಿಸಿದ್ದಾರೆ. ಗುವಾಹಟಿ ಮೂಲದ ರೂಪಾಲಿ ಕೋಲ್ಕತ್ತಾದಲ್ಲಿ ದೊಡ್ಡ ಮಟ್ಟದ ಫ್ಯಾಷನ್ ಅಂಗಡಿಯನ್ನ ಹೊಂದಿದ್ದಾರೆ. ಇವರಿಬ್ಬರ ಮದುವೆ ನೋಡಿದವರು ಈ ವಯಸ್ಸಲ್ಲಿ Ashish Vidyarthi ಗೆ ಇದೆಲ್ಲ ಬೇಕಿತ್ತಾ ಅಂತ ಕೆಲವರು ಕಮೆಂಟ್ ಮಾಡ್ತಿದ್ರೆ, ಇನ್ ಕೆಲವರು ಮತ್ತೊಂದು ಹೊಸ ಮದುವೆ ಜೀವನಕ್ಕೆ ಒಳ್ಳೇದಾಗ್ಲಿ, ಹ್ಯಾಪಿ ಮ್ಯಾರಿಡ್ ಲೈಫ್ ಅಂತೆಲ್ಲ ಹೇಳ್ತಿದ್ದಾರೆ.